Parappana Agrahara ಜೈಲಿನಲ್ಲಿ ಮತ್ತೆ ಪೊಲೀಸರು ದಾಳಿಯನ್ನ ಮಾಡಿದ್ದಾರೆ. ಅಂದ್ರೆ ಅಧಿಕಾರಿಗಳ ಈ ಕಳ್ಳಾಟ ಇದೆಯಲ್ಲ, ಇಷ್ಟಕ್ಕೆ ನಿಂತಿಲ್ಲ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಸೆಂಟ್ರಲ್ ಜೈಲಿನ ಮೇಲೆ ಆಗ್ನೇಯ ಪೊಲೀಸರಿಂದ ದಾಳಿ ಆಗಿದೆ. ನಿನ್ನೆ ದಾಳಿ ಮಾಡಿ ವಿಲ್ಸನ್ ಗಾರ್ಡನ್ ನಾಗನ ಮೊಬೈಲ್ ಅನ್ನು ಕೂಡ ಸೀಸ್ ಮಾಡಲಾಗಿದೆ. ನಾಗ ಸೇರಿ ಸಹಚರರ ಸುಮಾರು ಹದಿನೆಂಟು ಮೊಬೈಲ್ ಫೋನ್ಗಳನ್ನು ಸೀಸ್ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಅಂದರೆ ಎಲ್ಲ ರೌಡಿ ಶೀಟರ್ಗಳು ಏನಿದಾರಲ್ಲ, ಅವ್ರಿಗೆ ಏನು ಬೇಕು ಅದೆಲ್ಲವನ್ನು ಕೂಡ ತರಿಸ್ತಾ ಇದ್ರು ಅನ್ನೋಂಥ ಆರೋಪ ಇತ್ತು. ಯಾವಾಗ ಗೊತ್ತಾಯಿತು? ದರ್ಶನ್ ಜೊತೆ ಯಾವಾಗ ವಿಲ್ಸನ್ ಗಾರ್ಡನ್ ನಾಗ, ಕುಳ್ಳ ಸೀನಾ ಮತ್ತೆ ದರ್ಶನ್ ಮೂವರು ಸೇರಿಕೊಂಡು ಯಾವ ರೀತಿಯಾಗಿ ರಾಜಾರೋಷವಾಗಿ ಒಂಥರ ಪಾರ್ಕಲ್ಲಿ ಕೂತ್ಕೊಂಡಿರೋ ರೀತಿಯಲ್ಲಿ ಕೈಯಲ್ಲಿ ಯಾವುದೋ ಏನೋ ಹಿಡ್ಕೊಂಡು, ಕಪ್ಪು ಹಿಡ್ಕೊಂಡು ಮತ್ತೆ ಸಿಗರೇಟನ್ನು ಸೇದ್ತಾ ಇರುವಂಥ ಫೋಟೋ ಏನೋ ವೈರಲ್ ಆಯ್ತಲ್ಲ, ಆವಾಗಿಂದ ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರೆ. ಆದರೆ ಅವತ್ತು ಕೂಡ ಪರಿಶೀಲನೆ ಆಯಿತು, ಅಧಿಕಾರಿಗಳನ್ನು ಅಲ್ಲಿರುವಂಥ ಜೈಲಧಿಕಾರಿಗಳಿಗೆ ಸರಿಯಾದ ರೀತಿಯಲ್ಲಿ ತನಿಖೆ ಮಾಡುವಂಥ ಕೆಲಸವೂ ಕೂಡ ಆಯಿತು. ಆದರೆ ಮತ್ತೊಮ್ಮೆ ಪೊಲೀಸರು ದಾಳಿ ಮಾಡಿರುವಂಥದ್ದು ಪರಪ್ಪನ ಅಗ್ರಹಾರದಲ್ಲಿ. ಅಂದರೆ ಇಷ್ಟೆಲ್ಲ ಆದರೂ ಕೂಡ ಈ ಜೈಲಧಿಕಾರಿಗಳ ಕಳ್ಳಾಟ ನಿಂತಿಲ್ವಾ ಅನ್ನುವಂಥ ಅನುಮಾನ. ಈಗ ಸೆಂಟ್ರಲ್ ಜೈಲಿನ ಮೇಲೆ ಆಗ್ನೇಯ ಪೊಲೀಸರಿಂದ ದಾಳಿ ಆಗಿದೆ. ಏನೇನು ನಡೀತಾ ಇದೆ, ಅಕ್ರಮವಾಗಿ ಏನೇನು ಮಾಡಲಾಗ್ತಾ ಇದೆ ಅಂತೇಳಿ. ಸೊ ನಿನ್ನೆ ದಾಳಿ ಮಾಡಿ ವಿಲ್ಸನ್ ಗಾರ್ಡನ್ ನಾಗನ ಮೊಬೈಲ್ ಏನಿದೆಯಲ್ಲ ಅದನ್ನು ಕೂಡ ಸೀಸ್ ಮಾಡಿದಾರಂತೆ. ಒಟ್ಟಾರೆಯಾಗಿ ನಾಗನ ನಾಗ ಸೇರಿ ಸಹಚರರು ಅವರೆಲ್ಲರನ್ನ ಸೇರಿಕೊಂಡು ಹದಿನೆಂಟು ಮೊಬೈಲ್ ಫೋನ್ ಸೀಸ್. ನೋಡಿ ಫೋನ್ ಹೆಂಗ್ ಹೋಯ್ತು ಅಂತ ಹೇಳಿ ಒಳಗಡೆ. ಪರಪ್ಪನ ಅಗ್ರಹಾರ ಜೈಲು ಮೇಲೆ ಮತ್ತೆ ಈಗ ಖಾಕಿ ದಾಳಿ ಮಾಡಿರುವಂಥದ್ದು. ಆಗ್ನೇಯ ವಿಭಾಗದ D C P ಸಾರಾ ಫಾತಿಮಾ ನೇತೃತ್ವದಲ್ಲಿ ರೇಡ್ ಆಗಿದೆ. ರಾತ್ರಿ ಏಕಾಏಕಿ ದಾಳಿಯನ್ನು ಮಾಡಿರುವಂಥದ್ದು ಐವತ್ತಕ್ಕೂ ಹೆಚ್ಚು ಪೊಲೀಸರು. ಜೈಲಿನಲ್ಲಿ ಕಳ್ಳಾಟವನ್ನ ಮುಂದುವರಿಸ್ತಾ ಇರುವಂತಹ ಹಿನ್ನೆಲೆಯಲ್ಲಿ ದಾಳಿ ವೇಳೆ ಸಾಬೀತು ಕೂಡ ಆಗಿದೆ. ದಾಳಿ ಮಾಡಿರೋದು ಅಂದ್ರೆ ನೋಡಿ, ಈಗ ಹದಿನೆಂಟು ಫೋನ್ ಆತನ ಸಹಚರರು ಯಾರು, ಈ ವಿಲ್ಸನ್ ಗಾರ್ಡನ್ ನಾಗನ ಸಹಚರರಿಗೆ ಸೇರಿದಂತೆ ಹದಿನೆಂಟು ಫೋನ್ ಮತ್ತೆ ಆ ವಿಲ್ಸನ್ ಗಾರ್ಡನ್ ನಾಗನ ಫೋನ್ ಕೂಡ ಸೀಸ್ ಮಾಡಲಾಗಿದೆ. ಆಮೇಲೆ ಆ ಅವರಿಗೆ ಏನು ಬೇಕು, ಬಿರಿಯಾನಿ ಆಗಿರ್ಬೋದು, ಮತ್ತೆ ಯಾರ ಜೊತೆ ಹೊರಗಡೆಯಿಂದ ಹೊರಗಡೆ ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅದೆಲ್ಲವೂ ಕೂಡ ವ್ಯವಸ್ಥೆ ಆಗ್ತಾ ಇತ್ತು. ಮಲ್ಕೊಳ್ಳೋಕ್ಕೆ ಆಗಿರ್ಬೋದು, ತಿನ್ನೋದಕ್ಕೆ ಏನು ಬೇಕು ಅದೆಲ್ಲವೂ ಕೂಡ ಸಿಗ್ತಾ ಇತ್ತು. ಹಾಗಾಗಿ ಯಾಕೆ ಈ ರೀತಿಯಾಗಿ ಆಗ್ತಾ ಇದೆ ಅಂತೇಳಿ ಅಂದರೆ ಏನು ಸಂದೇಶವನ್ನು ಕೊಡಲಿಕ್ಕೆ ಇವರು ಹೊರಡ್ತಿದ್ದಾರೆ ಅಂತೇಳಿ ನೋಡಿ. ರಾತ್ರಿ ಸಮಯದಲ್ಲಿ ದಾಳಿ ಆಗತ್ತೆ, ಐವತ್ತಕ್ಕೂ ಹೆಚ್ಚು ಪೊಲೀಸರಿಂದ ದಾಳಿ ಆಗತ್ತೆ. ಜೈಲಿನಲ್ಲಿ ಕಳ್ಳಾಟ ಮುಂದುವರಿಸ್ತಾ ಇರುವಂಥ ಹಿನ್ನೆಲೆಯಲ್ಲಿ ದಾಳಿ ಮಾಡಲಾಗತ್ತೆ, ಅದು ಕೂಡ ಸಾಬೀತಾಗಿದೆ. ಒಳಗೆ ಏನೇನು ನಡೀತಾ ಇದೆ, ಅವ್ಯವಹಾರಗಳು, ಅಕ್ರಮಗಳು, ದುಡ್ಡು ಕೊಟ್ಟರೆ ಎಲ್ಲವೂ ಸಿಗತ್ತೆ ಅನ್ನೋದು ಕೂಡ ಇಲ್ಲಿ ಕನ್ಫರ್ಮ್ ಆಗಿ ಗೊತ್ತಾಗ್ತಾ ಇರುವಂಥದ್ದು.
ಹಾಗಾಗಿ ಮತ್ತೆ ಈಗ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಪೊಲೀಸರು ಕೂಡ ತಲಾಶೆಯನ್ನು ಮಾಡಿರುವಂಥದ್ದು. ಮತ್ತೆ ಕೆಲವೊಂದಿಷ್ಟು ದಾಖಲಾತಿಗಳನ್ನು, ಅಂದರೆ ಏನೇನು ನೋಡಿ, ಈ ರೌಡಿ ಶೀಟರ್ಗಳು ಏನಿರ್ತಾರಲ್ಲ, ಎಷ್ಟು ದಿನ ಜೈಲಿನಲ್ಲಿ ಇರ್ತಾರಲ್ಲ ಅಷ್ಟು ದಿನ ಅವರು ಸೇಫ್. ಹೊರಗಡೆ ಬಂದರೆ ಹೊಡೆದು ಬಿಸಾಕ್ಬಿಡ್ತಾರೆ ಇವ್ರನ್ನ. ಯಾಕಂದರೆ ಟೀಮ್ ಇರುತ್ತೆ ಆ ಕಡೆಯಿಂದ ಈ ಕಡೆಯಿಂದ. ಸೊ ಹೊರಗಡೆ ಇದ್ದರೆ ಅವರು ಸೇಫ್ ಅಲ್ಲ. ಹಾಗಾಗಿ ಒಳಗಡೆ ಇದ್ಕೊಂಡು ಜೈಲಧಿಕಾರಿಗಳನ್ನು ಕೈಗೆ ತೆಗೆದುಕೊಂಡು ಮೊಬೈಲು, ಊಟಕ್ಕೋ ಅಥವಾ ಏನು ಬೇಕೋ ಹಾಗೆ, ಮತ್ತು ಒಳಗಡೆ ಇದ್ಕೊಂಡು ಹೊರಗಡೆ ಇರೋರಿಗೆ ಬೆದರಿಕೆ ಹಾಕೋದು, ಆ ರೀತಿಯ ಕೆಲಸ. ಇವರು ಪೂರ್ತಿಯಾಗಿ ಜೀವನ ಅಂತೂ ಮಾಡಲ್ಲ, ಅರ್ಧದಲ್ಲೇ ಜೀವನವನ್ನು ಬಿಟ್ಟು ಹೋಗ್ತಾರೆ, ಅದರಲ್ಲಿ ಎರಡು ಮಾತೇ ಇಲ್ಲ. ಮತ್ತೊಂದು ಗ್ಯಾಂಗಿಂದ ಯಾರೋ ಹೊಡೆದು ಬಿಸಾಕ್ತಾರೆ. ಆದರೆ ಇವರು ಅರ್ಥ ಮಾಡ್ಕೊಳ್ಬೇಕು, ಯಾಕ್ರಯ್ಯ ಇದೆಲ್ಲ ಕೊಲೆ ಕೇಸಲ್ಲಿ ಅರೆಸ್ಟ್ ಆಗಿ ರಾಜರೋಷವಾಗಿ ಮೊಬೈಲನ್ನು ತೆಗೆದುಕೊಳ್ಳುವಂಥದ್ದು, ಏನು ಬೇಕು ಅದನ್ನು ತರಿಸಿಕೊಳ್ಳುವಂಥದ್ದು, ರೌಡಿ ರೌಡಿ ಶೀಟರಾಗಿ ಪ್ರಕರಣವನ್ನು ದಾಖಲಿಸಿಕೊಳ್ಳೋದು, ರೌಡಿ ಮಾಡೋದು, ರೌಡಿಯಾಗಿ ಬೆದರಿಕೆ ಹಾಕೋದು ಯಾಕ್ರಯ್ಯ ಬೇಕು? ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್, ನೇರ ಸಂಪರ್ಕದಲ್ಲಿದ್ದಾರೆ. ವಿಶ್ವನಾಥ್, ಪರಪ್ಪನ ಅಗ್ರಹಾರದಲ್ಲಿ ಮತ್ತೆ ಕಳ್ಳಾಟ ನಡೀತಾ ಇದೆ ಅನ್ನೋದು ಕೂಡ ಗೊತ್ತಾಗಿದೆ. ಸೊ ಪೊಲೀಸರ ಕಡೆಯಿಂದ ದಾಳಿ ಆಗಿದೆ, ಏನೆಲ್ಲ ಸಿಕ್ತು, ಯಾವ ರೀತಿಯಾಗಿ ಆಯಿತು?
ಆ ಹೇಮಕುಮಾರ, ಖಂಡಿತವಾಗ್ಲು ಪರಪ್ಪನ ಅಗ್ರಹಾರ ಜೈಲಿನ ಕರ್ಮಕಾಂಡಗಳು ಇವತ್ತು ನಿನ್ನೆದಲ್ಲ, ಪ್ರತಿ ಸರಣಿಯೂ ಕೂಡ ಸಿ ಸಿ ಬಿ ಅಧಿಕಾರಿಗಳು ದಾಳಿ ನಡೆಸಿದಂತಹ ಸಂದರ್ಭದಲ್ಲೂ ಕೂಡ ಅನೇಕ ವಸ್ತುಗಳು ಕೂಡ ಸಿಗ್ತಾ ಇದ್ವು. ಅದೇ ರೀತಿಯಾಗಿ ಮೊನ್ನೆ ಮೊನ್ನೆ ತಾನೇ ಒಂದು ದೊಡ್ಡ ಮಟ್ಟದ ಘಟನೆ ಕೂಡ ನಡೆದಿತ್ತು. ಪ್ರಮುಖವಾಗಿ ನಟ ದರ್ಶನ್ ಆದಿಯಾಗಿ ವಿಲ್ಸನ್ ಗಾರ್ಡನ್ ಆಗ ಆಗಿರ್ಬೋದು, ಕುಳ್ಳ ಸೀನಾ ಆಗಿರ್ಬೋದು, ಆ ದರ್ಶನ್ ಮ್ಯಾನೇಜರ್ ಆಗಿರುವಂತಹ ನಾಗರಾಜ್ ಆಗಿರ್ಬೋದು, ಇವರೆಲ್ಲರೂ ಕೂತ್ಕೊಂಡು ಜೈಲಲ್ಲಿ ರಾಜಾರೋಷವಾಗಿ ಟೀ ಕುಡ್ಕೊಂಡು ಸಿಗರೆಟ್ ಸೇದ್ಕೊಂಡು ಎಂಜಾಯ್ ಮಾಡ್ತಾ ಇರುವಂತಹ ಒಂದು ಫೋಟೋ ಕೂಡ ವೈರಲ್ ಆಗಿತ್ತು. ಅದಾದ ಮೇಲೆ ಆ ವಿಡಿಯೋ ಕಾಲ್ನಲ್ಲಿ ದರ್ಶನ್ ಮಾತನಾಡಿದಂತಹ ವಿಡಿಯೋ ಕೂಡ ವೈರಲ್ ಆಗಿತ್ತು. ಹೀಗಾಗಿ ಜೈಲಾಧಿಕಾರಿಗಳ ವಿರುದ್ಧವಾಗಿಯೇ ಎಫ್ ಐ ಆರ್ ದಾಖಲಿಸುವಂತಹ ಕೆಲಸವನ್ನು ಪರಪ್ಪನ ಅಗ್ರಹಾರ ಪೊಲೀಸ್ ಠಾಣಾ ಪೊಲೀಸರು ಮಾಡಿರ್ತಾರೆ. ಈಗಾಗಲೇ ಪ್ರಕರಣದ ತನಿಖೆ ಕೂಡ ನಡೀತಾ ಇದೆ. ಮೊನ್ನೆ ಮೊನ್ನೆ ತಾನೇ ಚಂದ್ರಗುಪ್ತ ಅಂದರೆ ಸಿ ಸಿ ಬಿ ಜಂಟಿ ಆಯುಕ್ತರಾದಂತಹ ಚಂದ್ರಗುಪ್ತ ಅವರ ಚೇಂಬರ್ಗೆ ಬಂದು ವಿಚಾರಣೆಯನ್ನು ಕೂಡ ಅನೇಕ ಜೈಲಾಧಿಕಾರಿಗಳು ಕೂಡ ಎದುರಿಸಿದ್ದಾರೆ. ಈಗಾಗಲೇ ಅನೇಕ ಮಂದಿ ಸಸ್ಪೆಂಡ್ ಕೂಡ ಆಗಿದ್ದಾರೆ. ಇಷ್ಟಾದ್ರೂ ಕೂಡ ಪರಪ್ಪನ ಅಗ್ರಹಾರ ಜೈಲಾಧಿಕಾರಿಗಳೇನಿದ್ದಾರೆ ಅವರು ನಿಜವಾಗ್ಲೂ ಕೂಡ ಬುದ್ಧಿ ಕಲ್ತಿಲ್ಲ ಅಂತ ಹೇಳ್ಬೋದು. ಯಾಕಂತಂದ್ರೆ ನಿನ್ನೆ ಆಗ್ನೇಯ ವಿಭಾಗ D C P ಸಾರಾ ಫಾತಿಮಾ ಅವರ ನೇತೃತ್ವದಲ್ಲಿ ಐವತ್ತಕ್ಕೂ ಹೆಚ್ಚು ಪೊಲೀಸರು ಜೈಲಿನ ಮೇಲೆ ದಾಳಿಯನ್ನು ನಡೆಸ್ತಾರೆ. ಆ ಜೈಲಿನ ದಾಳಿಯಲ್ಲಿ ಜೈಲಿನ ಮೇಲೆ ದಾಳಿಯನ್ನು ನಡೆಸಿದಂತಹ ಸಂದರ್ಭದಲ್ಲಿ ಇವರ ಕಳ್ಳಾಟ ಮತ್ತೆ ಬಯಲಾಗಿರುವಂಥದ್ದು. ವಿಲ್ಸನ್ ಗಾರ್ಡನ್ನಾಗ ಐಷಾರಾಮಿ ಜೀವನವನ್ನ ನಡೆಸ್ತಾನೆ ಜೈಲಿನಲ್ಲಿ, ಎಲ್ಲರಿಗೂ ಕೂಡ ಫೆಸಿಲಿಟಿಯನ್ನ ಇವನೇ ಕೊಡಿಸೋದು, ಹಣ ಕೊಟ್ಟರೆ ವಿಲ್ಸನ್ ಗಾರ್ಡನ್ ನಾಗ ಸೇರಿ ಎಲ್ಲರಿಗೂ ಕೂಡ ಇಲ್ಲಿ ಹೈಟೆಕ್ ಫೆಸಿಲಿಟಿಯನ್ನು ಕೂಡ ಕೊಡಲಾಗುತ್ತೆ ಅನ್ನೋ ಒಂದು ಸಾಕ್ಷ್ಯಾಧಾರಗಳು ಏನು ಲಭ್ಯ ಆಗಿದ್ವು, ಅದೇ ರೀತಿಯಾದಂತಹ ಮತ್ತೊಂದು ಘಟನೆ ಈಗ ಬೆಳಕಿಗೆ ಬಂದಿರುವಂಥದ್ದು. ಪ್ರಮುಖವಾಗಿ ಹದಿನೆಂಟು ಮೊಬೈಲ್ಗಳನ್ನು ದಾಳಿಯಲ್ಲಿ ಅಧಿಕಾರಿಗಳು ಸೀಸ್ ಮಾಡಿಕೊಂಡಿದ್ದಾರೆ. ಇನ್ನು ಈ ಮೊಬೈಲ್ಗಳು ಎಲ್ಲಿಂದ ಹೋದ್ವು, ಯಾಕೆ ಹೋದ್ವು ಮತ್ತು ಯಾರು ಇವರಿಗೆ ಮೊಬೈಲನ್ನು ಕೊಡ್ತಾ ಇದ್ದಾರೆ ಅನ್ನೋ ಒಂದು ಸಾಕ್ಷ್ಯಾಧಾರಗಳು ಕೂಡ ಏನು ಮೇಲ್ನೋಟಕ್ಕೆ ಸಾಬೀತಾಗ್ತಾ ಇರುವಂಥದ್ದು. ಯಾಕಂತಂದ್ರೆ ಜೈಲಾಧಿಕಾರಿಗಳಿಗೆ ಮಾಹಿತಿ ಇಲ್ಲದೇನೆ ಯಾರು ಕೂಡ ಮೊಬೈಲನ್ನು ಯೂಸ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ.
Yes
ಇಷ್ಟೆಲ್ಲ ಕರ್ಮಕಾಂಡ ಆದ್ರೂ ಕೂಡ ಸ್ವತಃ ಗೃಹ ಸಚಿವರೇ ಒಂದು ವಾರ್ನಿಂಗ್ ಅನ್ನು ಕೂಡ ಕೊಟ್ಟಿದ್ರು. ಇಂತಹ ಘಟನಾವಳಿಗಳನ್ನ ನಾವು ಸರ್ಕಾರ ಸಹಿಸೋದಿಲ್ಲ ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ವಾರ್ನಿಂಗ್ ಅನ್ನು ಕೊಟ್ಟಿರ್ತಾರೆ. ಅನೇಕ ಮಂದಿ ಸಸ್ಪೆಂಡ್ ಕೂಡ ಆಗಿರ್ತಾರೆ.
okay
ಇಷ್ಟಾದ್ರೂ ಕೂಡ ಪರಪ್ಪನ ಅಗ್ರಹಾರ ಜೈಲಾಧಿಕಾರಿಗಳು ಬುದ್ಧಿಯನ್ನ ಕಲ್ತಿಲ್ಲ ಅನ್ನೋದು ಕೂಡ ಗೊತ್ತಾಗ್ತಾ ಇರುವಂಥದ್ದು. ಸದ್ಯಕ್ಕೆ ಹದಿನೆಂಟು ಮೊಬೈಲ್ಗಳನ್ನ ಸಾರಾ ಫಾತಿಮಾ ನೇತೃತ್ವದ ಆ ಪೊಲೀಸ್ ತಂಡ ಏನಿದೆ ಅದು ಈಗ ಸೀಸ್ ಮಾಡ್ಕೊಂಡಿರುವಂಥದ್ದು. ಹೀಗಾಗಿ ಈ ಹಿನ್ನೆಲೆಯಲ್ಲೂ ಕೂಡ ಇವರಿಗೆ ಯಾರು ಮೊಬೈಲನ್ನು ಕೊಟ್ಟರು, ಎಷ್ಟು ದಿವಸದಿಂದ ಫೋನನ್ನು ಯೂಸ್ ಮಾಡ್ತಾ ಇದ್ದಾರೆ ಮತ್ತು ಜೈಲಾಧಿಕಾರಿಗಳ ಜೊತೆ ಇವರು ಯಾವ ರೀತಿಯಾದಂಥ ಸಂಪರ್ಕವನ್ನು ಹೊಂದಿದ್ದಾರೆ ಮತ್ತು ಜೈಲಾಧಿಕಾರಿಗಳು ಏನಾದರೂ ಹಣವನ್ನು ಪಡೆದುಕೊಂಡು ಇವರಿಗೆ ಫೆಸಿಲಿಟಿಯನ್ನು ಕೊಟ್ರ ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಈಗ ಪರಿಶೀಲನೆ ನಡೀತಾ ಇರುವಂಥದ್ದು. ಮತ್ತು ಮತ್ತೊಂದು ಪ್ರಕರಣವನ್ನು ದಾಖಲು ಮಾಡಿಕೊಂಡು ತನಿಖೆಯನ್ನು ನಡೆಸುವಂತಹ ಕೆಲಸಕ್ಕೂ ಕೂಡ ಅಧಿಕಾರಿಗಳು ಮುಂದಾಗುವಂತಹ ಸಾಧ್ಯತೆ ಕೂಡ ಇದೆ. ಒಟ್ಟಾರೆಯಾಗಿ ಪರಪ್ಪನ ಅಗ್ರಹಾರ ಆ ಜೈಲು ಏನು ಖೈದಿಗಳು ಏನು ಹೋಗ್ತಾರಲ್ಲ, ವಿಚಾರಣಾಧೀನ ಖೈದಿಗಳಾಗಿರಬಹುದು, ಅದೇ ರೀತಿಯಾಗಿ ಶಿಕ್ಷೆಗೆ ಒಳಗಾದಂತಹ ಸಜಾಬಂದಿಗಳಾಗಿರ್ಬೋದು, ಯಾರಾದರೂ ಹೋದ್ರೂ ಕೂಡ ಅಲ್ಲಿ ಹಣ ಮತ್ತು ಪ್ರಭಾವ ಇತ್ತು ಅಂತಂದರೆ ಅದನ್ನು ಹೈಟೆಕ್ ಲಾಡ್ಜ್ ರೀತಿಯಲ್ಲಿ ಬಳಸ್ಕೊಳ್ಬಹುದು ಅನ್ನೋದು ಕೂಡ ಪದೇ ಪದೇ ಪ್ರೂವ್ ಆಗ್ತಾ ಇರುವಂಥದ್ದು. ಮೊಬೈಲ್ ಬಳಕೆ ಆಯಿತು, ಅದೇ ರೀತಿಯಾಗಿ ಸಿಗರೆಟ್ ಸೇವನೆ ಆಯಿತು, ಟೀ ಮಗ್ ಆಯಿತು, ಎಲ್ಲದನ್ನೂ ಕೂಡ ಮುಗಿದಿದ್ರೂ ಕೂಡ ಇಷ್ಟೆಲ್ಲ ಅವಾಂತರಗಳು ಸೃಷ್ಟಿಯಾದ್ರೂ ಕೂಡ ಮತ್ತೆ ಈ ರೀತಿಯಾಗಿ ಮೊಬೈಲ್ ಬಳಸೋದಕ್ಕೆ ಅವಕಾಶ ಕೊಟ್ಟರು ಅಂತಂದ್ರೆ ನಿಜಕ್ಕೂ ಕೂಡ ಜೈಲಾಧಿಕಾರಿಗಳಿಗೆ ಹಿರಿಯ ಅಧಿಕಾರಿಗಳ ಭಯ ಇಲ್ವಾ, ಸರ್ಕಾರದ ಭಯ ಇಲ್ವಾ, ಗೃಹ ಸಚಿವರ ಭಯ ಇಲ್ವಾ ಅನ್ನೋ ಒಂದು ಅನುಮಾನಗಳು ಕೂಡ ವ್ಯಕ್ತ ಆಗುತ್ತೆ.
yes
ಸದ್ಯಕ್ಕೆ ಪೊಲೀಸರ ದಾಳಿಯಲ್ಲಿ ಹದಿನೆಂಟು ಮೊಬೈಲ್ಗಳು ಪತ್ತೆಯಾಗಿದೆ. ವಿಲ್ಸನ್ ಗಾರ್ಡನ್ ನಾಗ ಆದಿಯಾಗಿ ಇತರರು ಮೊಬೈಲ್ ಅನ್ನ ಬಳಕೆ ಮಾಡ್ತಾ ಇದ್ರು ಅನ್ನೋ ಒಂದು ಮಾಹಿತಿ ಕೂಡ ಸಿಕ್ಕಿರುವಂಥದ್ದು.
okay
ಹೀಗಾಗಿ ಆ ಅಧಿಕಾರಿಗಳು ಕೂಡ ಈ ಒಂದು ಪ್ರಕರಣವನ್ನ ಮತ್ತೆ ಸೀರಿಯಸ್ ಆಗಿ ತೆಗೆದುಕೊಳ್ಳುವಂತಹ ಸಾಧ್ಯತೆ ಕೂಡ ಇರುವಂಥದ್ದು.
yes yes okay okay thank you Vishwanath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Hemakumar.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.